Hi friends, welcome back to my channel. ನಾನಿವತ್ತು karjikayi ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತಾಯಿದ್ದೀನಿ ನೋಡಿ. ಒಂದು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬ್ರೌನ್ ಆದರೆ ಸಾಕು, ಲೈಟ್ ಬ್ರೌನು. ಆಮೇಲೆ ಇದು ಹುರ್ಕೊಂಡಿದ್ದಾದಮೇಲೆ ತಣ್ಣಗಾಗಕ್ಕೆ ಒಂದು ಪಾತ್ರೆಯಲ್ಲಿ ತೆಗೆದುಬಿಡೋಣ. ಅಷ್ಟೇ ಮೆಜರ್ಮೆಂಟಲ್ಲಿ ಬಾದಾಮಿನ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಇದು ತುಂಬ ಚೆನ್ನಾಗಿರುತ್ತೆ ಕರ್ಜಿಕಾಯಿಗೆ. ಇದು ಸ್ವಲ್ಪ ಕ ಕಲರ್ ಚೇಂಜ್ ಆದರೆ ಸಾಕು, ಭಾಳ ಹುರಿಯೋದೇನು ಬೇಡ. ನೋಡ್ಕೊಂಡು ಮತ್ತೆ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಬಿಡೋಣ. ನೋಡಿ, ಈಗ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಮಾಡೋದಕ್ಕೆ ಮಿಕ್ಸಿ ಜಾರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಸಾರಿಗೆ ಹಾಕ್ಕೊಂಡು ಒಂದು ತರಿ ತರಿ ಆದರೆ ಸಾಕು, ತುಂಬ ನುಣ್ಣಗಾಗೋದೇನು ಬೇಡ, ತರಿ ತರಿಯಾಗಿ ಮಾಡ್ಕೊಳ್ಳೋಣ. ನೋಡಿ, ಈಗ ಮಾಡಿದ್ದಾಯಿತು. ಈ ಥರ ಇರಬೇಕು ನೋಡಿ. ಸಿಪ್ಪೆ ಸಮೇತ ಹಾಕೋದ್ರಿಂದ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ಇದನ್ನು ಒಂದು ಸ್ಟೀಲ್ಗೆ ಸ್ಟೀಲ್ ಪಾತ್ರೆಗೆ ಹಾಕ್ಕೊಂಬಿಡೋಣ. ಈ ಥರ ಎಲ್ಲ ಪೌಡರ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೋಬೇಕು. ನಾನಿಲ್ಲಿ ಹುರಿದಿರೋಂತಹ ಅರ್ಧ ಕಪ್ಪಷ್ಟು ಕಡಲೆಪಪ್ಪು ತೊಗೊಂಡಿದ್ದೀನಿ, ಒಂದು ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಇದಕ್ಕೆ ನಾವು ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಈ ಥರ ಪುಡಿ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಪೌಡರ್ ಮಾಡ್ಕೋಬೇಕು. ಇಲ್ಲಿ ಈ ಬೆಲ್ಲನ ಹಂಗೆ ಪೌಡರ್ ಮಾಡ್ಕೊಳಕ್ಕೆ ಹೋದರೆ ನುಣ್ಣಗೆ ಅದೆಲ್ಲ ಜಾರ್ಗೆ ಅಂಟ್ಕೊಂಡ್ಬಿಡುತ್ತೆ. ಈ ಥರ ಕಡಲೆ ಪಪ್ಪಲ್ಲಿ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಪೌಡರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಏನು ಸ್ವಲ್ಪನೂ ಅಂಟೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ. ಈ ಥರ ಮಾಡ್ಕೋಬೇಕು ಬೆಲ್ಲ. ಇನ್ನೂ ಸ್ವಲ್ಪ ಸಿಹಿ ಬೇಕು ಅಂದರೆ ನೀವು ಸೇರಿಸ್ಕೋಬೋದು. ಆಮೇಲೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಒಣ ಕೊಬ್ಬರಿ ತುರಿ ಸಣ್ಣಗೆ ತುರಿದಿರೋಂಥದ್ದು ತೊಗೊಂಡಿದ್ದೀನಿ. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡಬೇಕು. ಎಲ್ಲ ಒಂದು ಎಲ್ಲ ಪೌಡರ್ ಜೊತೆಗೆ ಇದನ್ನು ಸ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಮತ್ತು ಒಂದು ಮೈದಾ ಹಿಟ್ಟು, ನಾನು ಕರ್ಜಿಕಾಯಿಗೆ ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು ಬಳಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ. ನೋಡಿಕೊಂಡು ಸ್ವಲ್ಪ ನೀರು ಬೆರೆಸ್ಕೊಂಡು ಚಪಾತಿ ಹದಕ್ಕೆ ಕಲಿಸ್ಕೋಬೇಕು. ತುಂಬ ಮೆತ್ತಗಿರಬಾರ್ದು, ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿ ಬರುತ್ತೆ. ಪೂ ಇದು karjikayi ಪೂರಿ ಆ ಥರ ಬರಬಾರ್ದು, ನೋಡಿಕೊಂಡು ಕಲಿಸ್ಕೊಳ್ಳಿ. ಈ ಥರ ನಾನು ತೋರಿಸ್ತೀನಲ್ಲ ಆ ಥರ ನೋಡಿಕೊಂಡು ಕಲಿಸ್ಕೊಂಡು ಒಂದು ಒಂದೇ ಒಂದು ಡ್ರಾಪಷ್ಟು ನಾನಿಲ್ಲಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಅಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ.
ಒಂದು ಹತ್ತು ಹದಿನೈದು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ಆಮೇಲೆ ನಾವು ಕರ್ಜಿಕಾಯಿ ಮಾಡ್ಕೋಬೋದು. ಆಮೇಲೆ ಒಂದು ಬಾಣಲಿಯಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ. ಇದು ಒಣ ದ್ರಾಕ್ಷಿ ಇರುತ್ತಲ್ಲ, ಒಣ ದ್ರಾಕ್ಷಿ ಡ್ರೈ ಫ್ರೂಟ್ಸು ಏನೇನು ಬೇಕು ಅಂಥವು ಹಾಕ್ಕೋಬೋದು ಕರ್ಜಿಕಾಯಿ ಜೊತೆಗೆ. ಕೆಲವರು ಗೋಡಂಬಿನೂ ಹಾಕ್ತಾರೆ. ನಾನಿಲ್ಲಿ ಒಣ ದ್ರಾಕ್ಷಿಯನ್ನು ಮಾತ್ರ ಬಳಸ್ತಾ ಇದ್ದೀನಿ. ಇದು ನೋಡಿ, ಹಿಂಗೆ ಗೋಲ್ಡನ್ ಕಲರ್ ಬಂದರೆ ಸಾಕು. ಸ್ವಲ್ಪ ಉಬ್ಬಿ ಬರುತ್ತಲ್ಲ, ಅವಾಗ ನೋಡಿಕೊಂಡು ತೆಗೆದು ಬಿಡಬೇಕು. ಆಮೇಲೆ ಅಂಟು ಬಂದು ಒಂದು ಐವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ಅದನ್ನು ಈ ತುಪ್ಪ ಮೊದಲೇ ಇತ್ತಲ್ಲ, ಆ ತುಪ್ಪದಲ್ಲಿ ಹಾಕ್ಕೊಂಬಿಡಬೇಕು. ಹಾಕ್ಕೊಂಡು ಅದು ಒಳ್ಳೆ ಸಂಡಿಗೆ ಥರ ಉಬ್ಬುತ್ತೆ. ಆವಾಗ ನೋಡಿಕೊಂಡು ಇದಾಗಿದೆ ಅಂತ ತೆಗಿಬೇಕು ನೋಡಿಕೊಂಡು. ಭಾಳ ಹೊತ್ತು ಬಿಟ್ಟರೆ ಅದು ಸೀದೋದಂಗೆ ಆಗಿಬಿಡುತ್ತೆ. ನೋಡಿ, ಈ ಥರ ಸಂಡಿಗೆ ಥರ ಚೆನ್ನಾಗಿ ಉಬ್ಬಿದೆ. ಈಗ ತೆಗೆದುಬಿಡೋಣ. ನೋಡಿ, ಕಪ್ಪಲ್ಲಿ ಈಗ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಮೊದಲೇ ಮಾಡಿಟ್ಕೊಂಡಿದ್ವಲ್ಲ ಕರ್ಜಿಕಾಯಿ ಮಿಶ್ರಣ, ಅದರಲ್ಲೆಲ್ಲ ಪೂರ್ತಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ಅಂಟು ಭಾಳ ಇಂಪಾರ್ಟೆಂಟ್ ನೋಡಿ, ಕರ್ಜಿಕಾಯಿಗೆ ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕರ್ಜಿಕಾಯಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಆಮೇಲೆ ಒಣಕೊಬ್ಬರಿನೂ ತುಂಬ ಟೇಸ್ಟ್ ಇರುತ್ತೆ. ನಿಮ್ಗೆ ಇನ್ನೂ ಬೇರೆ ಡ್ರೈ ಫ್ರೂಟ್ಸ್ ಏನಾದರೂ ಬೇಕು ಅಂದರೆ ಹಾಕ್ಕೋಬೋದು. ನಾನೊಂದು ಬಾಣಲಿಯಲ್ಲಿ ಕರ್ಜಿಕಾಯಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿ. ಅದು ಬಿಸಿ ಆಗೋವರೆಗೂ ನಾವಿಲ್ಲಿ ಮೈದಾ ಹಿಟ್ಟು ಮೊದಲೇ ಕಲಸಿದ್ವಲ್ಲ, ಅದನ್ನು ಚಿಕ್ಕ ಚಿಕ್ಕ ರೋಲ್ ಮಾಡ್ಕೊಳ್ಳೋಣ. ಕರ್ಜಿಕಾಯಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಚಿಕ್ಕ ಕರ್ಜಿಕಾಯಿ ಬೇಕು ಅಂದರೆ ಚಿಕ್ಕದಾಗಿ ತೊಗೊಳೋದು, ಸ್ವಲ್ಪ ಮೀಡಿಯಮ್ ಸೈಜ್ ಬೇಕು ಅಂದರೆ ಈ ಥರ ತೊಗೋಬೇಕು. ಈ ಥರ ತೊಗೊಂಡು ಒಂದು ರೋಲ್ ಮಾಡಿಕೊಂಡು ಅದಕ್ಕೆ ಮೈದಾ ಹಿಟ್ಟನ್ನು ನಾವು ಮೇಲೆ ಎಲ್ಲ ಉದುರಿಸ್ಕೊತ ಆ ಥರನೇ ಲೊಟ್ಟಣಿಗೆಯಲ್ಲಿ ರುಬ್ಬಬೇಕು. ಒಂದು ಶೇಪ್ ಸರ್ಕಲ್ಲಾಗಿ ಬೇಕು ಅಂದರೆ ಸರ್ಕಲ್ಲಾಗಿ ರುಬ್ಕೊಂಡು ಈ ಮಿಶ್ರಣನ ಸ್ವಲ್ಪ ನಮಗೆ ಎಷ್ಟು ಒಂದೆರಡು ಸ್ಪೂನ್ ಬೇಕು ಅಂದರೆ ಎರಡು ಸ್ಪೂನ್ ಹಾಕ್ಕೋಬೋದು. ಮಿಕ್ಸ್ ಮಾಡಿಕೊಂಡು ಮಿಶ್ರಣನ ಕರ್ಜಿಕಾಯಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ನೋಡಿ ಈ ಥರ ರುಬ್ಕೊಂತ ಬರಬೇಕು. ಅದೇನಾದರೂ ಸ್ವಲ್ಪ ಅಂಟುತ್ತೆ ಅಂತ ನಮಗೇನಾದರೂ ಅನಿಸಿದ್ರೆ ಮತ್ತೆ ಸ್ವಲ್ಪ ಮೈದಾ ಹಿಟ್ಟನ್ನು ಸವರ್ಕೋಬೇಕು. ನಾನಿಲ್ಲಿ ಯಾವುದೇ ಮಿಷಿನ್ ಏನೋ ತೊಗೊತಾ ಇಲ್ಲ. ನಿಮ್ಗೆ ಬೇಕಂದರೆ ಅದು ಕರ್ಜಿಕಾಯಿ ಅಚ್ಚು ಅಂದರೆ ಸಿಗ್ತದಲ್ಲ, ಅದರಲ್ಲಿ ಇಟ್ಟು ಬೇಕಾದ್ರೆ ಅದನ್ನು ಮಾಡ್ಕೋಬೋದು. ನಾನಿಲ್ಲಿ ಅದನ್ನು ಹಂಗೆ ಕೈಯಲ್ಲೇ ಮಾಡ್ತಾಯಿದ್ದೀನಿ, ನಾನೇನು ಬಳಸ್ತಾ ಇಲ್ಲ. ನೋಡಿ, ಈಗ ತೆಳ್ಳಗೆ ರುಬ್ಕೋಬೇಕು. ಸ್ವಲ್ಪ ದಪ್ಪ ಇದ್ದರೂ ಪೂರಿ ಥರ ಉಬ್ಬು ಬಿಡುತ್ತೆ. ಈ ಥರ ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು.
ನಿಮಗೆ ಜಾಸ್ತಿ ಬೇಕು ಅಂದರೆ, ದೊಡ್ಡದು ಬೇಕು ಅಂದರೆ ಮೂರು ಸ್ಪೂನ್ ಹಾಕ್ಕೊಬೋದು. ಆವಾಗ ಅದರ ಎಲೆನೂ ಬಂದು ಸ್ವಲ್ಪ ದೊಡ್ಡದಾಗಿರಬೇಕು. ಮೈದಾ ಕರ್ಜಿಕಾಯ್ದು ಎಲೆ ಮಾಡ್ಕೊಂಡಿರ್ತೀವಲ್ಲ ಅಗಲವಾಗಿ, ಅದನ್ನು ಸ್ವಲ್ಪ ದೊಡ್ಡದು ಮಾಡಿಕೊಂಡ್ರೆ ನೀವು ಮೂರು ಸ್ಪೂನ್ ಹಾಕ್ಕೋಬೋದು. ನೋಡಿ, ನಿಮ್ಗೆ ಬೇಕು ಅಂದರೆ ಅಚ್ಚಲ್ಲಿ ಹಾಕಿ ಈ ಥರ ಪ್ರೆಸ್ ಮಾಡಿಬಿಟ್ಟೆ ನೀವು ಮಾಡ್ಕೋಬೋದು. ನಾನಿಲ್ಲಿ ಬೆರಳಲ್ಲೇ ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಕರ್ಜಿಕಾಯಿಗೆ. ನಾನೇನು ಎಕ್ಸ್ಟ್ರಾ ಸೈಡ್ಸಲ್ಲಿ ಏನು ಕಟ್ ಮಾಡಿಲ್ಲ, ಅದಕ್ಕೆ ಒಂದು ಶೇಪ್ ಕೊಟ್ಟು ಈ ಥರ ಎಲ್ಲ ಮಾಡಿ ಒಂದು ಡಿಸೈನ್ ಕೊಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪನೂ ಬಿಚ್ಕೊಂಡು ಬರಲ್ಲ. ನಾವು ಎಣ್ಣೆಯಲ್ಲಿ ಬಿಟ್ಟರೆ ಸ್ವಲ್ಪನೂ ಬಿಚ್ಕೊಂಡು ಬರಲ್ಲ. ನೋಡಿ, ಈ ಥರ ಎಲ್ಲ ಒಂದೇ ಸಾರಿ ಎಲ್ಲ ಮಾಡಿಟ್ಕೊಂಡು ಎಣ್ಣೆ ಬಿಸಿಯಾಗಿರೋದು ನೋಡಿಕೊಂಡು ನಾವು ಒಂದೊಂದೇ ಕರಿಬೇಕಾಗತ್ತೆ. ಭಾಳ ಹೊತ್ತು ಬಿಟ್ರೇನು ಅದು ಡ್ರೈ ಆಗಿಬಿಡುತ್ತೆ. ಅದು ಸ್ವಲ್ಪ ನೋಡಿಕೊಂಡು ನೀವು ಮಾಡಬೇಕಾಗತ್ತೆ ಈ ಕರ್ಜಿಕಾಯಿನ. ನೋಡಿ, ಈ ಥರ ಅದು ಒಳ್ಳೆ ಕಲ್ಲರು ಕ್ರಿಸ್ಪಿಯಾಗಿ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಹುರಿಬೇಕಾಗತ್ತೆ ಎಣ್ಣೆಯಲ್ಲಿ. ನೋಡಿ, ಒಂದು ಕಡೆ ಆಗಿದೆ, ಇನ್ನೊಂದು ಕಡೆಯೂ ಈ ಥರ ಒಳ್ಳೆ ಕಲ್ಲರ್ ಬರೋವರೆಗೂ ಈ ಥರ ತಿರ್ಸ್ಕೋಬೇಕು. ನಾವು ಒಂದೇ ಸೈಡು ಹುರಿದ್ಬಿಟ್ಟು ಹಿಂಗೆ ತಿರ್ಸಿದ್ರೂ ಸ್ವಲ್ಪ ಕ್ರಿಸ್ಪಿ ಬರುತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಕ್ರಿಸ್ಪಿ ಬೇಕು ಅಂದರೆ ಎರಡೆರಡು ಸಾರಿ ಹಿಂಗೆ ತಿರ್ಸ್ತಾ ಇರಿ, ಹಾಕಿ ಭಾಳ ಕ್ರಿಸ್ಪಿಯಾಗಿರುತ್ತೆ. ಇದು ಒಂದು ತಿಂಗಳಿಟ್ಟರು ನೀವು ಮನೆಯಲ್ಲಿ ಹೊರಗಡೆ ಇಟ್ಟರೂ ಏನೂ ಆಗೋದಿಲ್ಲ. ಬಾಕ್ಸಲ್ಲಿ ಹಾಕಿ ಇದೇನು ಫ್ರಿಜ್ಜಲ್ಲೇ ಇಡಬೇಕು ಅಂತೇನಿಲ್ಲ, ಹೊರಗಡೆ ಇಟ್ಟರೂ ತುಂಬ ಚೆನ್ನಾಗಿರುತ್ತೆ, ಕೆಡೋದಿಲ್ಲ, ವಾಸನೆಯೂ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಗೋಲ್ಡನ್ ಬ್ರೌನ್ ಆದರೆ ಸಾಕು, ಗೋಲ್ಡನ್ ಕಲರು. ನೋಡಿ, ಈ ಥರ ಎಲ್ಲ ಮಕ್ಕಳಿಗೆ ತುಂಬ ಇಷ್ಟ ಇದು. ಮತ್ತು ಹೆಲ್ತಿ ಫುಡ್ ಕೂಡ, ಬಾದಾಮಿ ಎಲ್ಲ ಸೇರಿಸಿರ್ತೀವಲ್ಲ.
ಫ್ರೆಂಡ್ಸ್, karjikayi ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ತೊಗೊಂಡಿದ್ದೀನಿ. ನಾನಿವತ್ತು ಮಾಡಿರೋಂಥ karjikayi ನಿಮಗೆಲ್ಲ ಇಷ್ಟ ಆದರೆ please like and subscribe. Thank.